ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಶೇಷ ವಿಡಿಯೋಗೆ ಸ್ವಾಗತ. ತಿರುಮಲದ ಆಕಾಶಗಂಗಾ ನೋಡಕ್ಕೆ ಹೋಗ್ತಾ ಇದ್ದೀರಾ? ಹಾಗಾದ್ರೆ ತಪ್ಪದೆ ಈ ವಿಡಿಯೋವನ್ನ ನೋಡಿ. ಸ್ನೇಹಿತರೆ, ಆಕಾಶಗಂಗಾ ತೀರ್ಥದ ಸ್ಥಳ ಪುರಾಣ ಏನು ಗೊತ್ತಾ? ಬನ್ನಿ, ಇವತ್ತಿನ ದಿನ ನಾನು ಆಕಾಶಗಂಗಾದ ಸ್ಥಳ ಪುರಾಣದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಾವಿರಾರು ವರ್ಷಗಳಿಂದ ಶ್ರೀನಿವಾಸನ ಪ್ರತಿನಿತ್ಯ ಸೇವೆಗಳಿಗೆ ಉಪಯೋಗಿಸುವಂತಹ ತಿರುಮಲದ ಆಕಾಶಗಂಗಾ ತೀರ್ಥ ಜಲದ ಬಗ್ಗೆ ಒಂದು ವಿಶೇಷ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ವೆಂಕಟೇಶ್ವರನ ಅಭಿಷೇಕಕ್ಕೆ ಬಳಸುವಂತಹ ಪವಿತ್ರ ತೀರ್ಥ ಸ್ಥಾನದ ಸ್ಥಳದಲ್ಲಿ ನಾನೀಗ ನಿಂತಿದ್ದೀನಿ. ಇಲ್ಲಿ ಇರ್ತಕ್ಕಂತಹ ಆಂಜನೇಯ ಸ್ವಾಮಿ ಅಂದ್ರೆ ಅಂಜನಾದೇವಿ ದೇವಾಲಯ ಕೂಡ ನಾವು ಕಾಣಬಹುದು. ವಿಶೇಷವಾಗಿ ಈ ಶಕ್ತಿ ಸ್ಥಳದಲ್ಲಿ, ಈ ಪಾಸಿಟಿವ್ ಇರ್ತಕ್ಕಂತಹ ಜಾಗದಲ್ಲಿ ತೀರ್ಥಸ್ಥಾನ ಮಾಡುವುದರಿಂದ ಅಥವಾ ಈ ತೀರ್ಥವನ್ನ ಸೇವಿಸುವುದರಿಂದ ಸಾಕಷ್ಟು ರೋಗಗಳು ವಾಸಿಯಾಗುತ್ತವೆ, ಹಾಗೆಯೇ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎನ್ನುವಂತಹ ನಂಬಿಕೆ ಕೂಡ ಇದೆ. ಆದ್ದರಿಂದಲೇ ತಿರುಪತಿಗೆ ಭೇಟಿ ಕೊಡುವವರು ತಿರುಪತಿಯ ತಿರುಮಲದ ಬೆಟ್ಟದ ಮೇಲೆ ಇರತಕ್ಕಂತಹ ಈ ಪವಿತ್ರ ಆಕಾಶಗಂಗಾ ತೀರ್ಥಸ್ಥಾನದಲ್ಲೂ ಕೂಡ ಸ್ನಾನ ಮಾಡಲು ಭಕ್ತರು ಭೇಟಿಯನ್ನ ಕೊಡ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಗಂಗಾ ಮಾತೆ ಎಷ್ಟು ಆನಂದವಾಗಿ ಆಕಾಶಗಂಗಾ ಕ್ಷೇತ್ರದಲ್ಲಿ ಹರಿತಾ ಇದ್ದಾಳೆ. ಸಾಕಷ್ಟು ಔಷಧಿಯ ಗುಣಗಳನ್ನು ಕೂಡ ಈ ನೀರು ಒಳಗೊಂಡಿದೆ. ಶ್ರೀನಿವಾಸನ ಅಭಿಷೇಕಕ್ಕೆ ಬಳಸುವ ಈ ನೀರು ಬಂಡೆಗಳ ನಡುವೆ ಹರಿಯುವ ನೀರಿನಿಂದ ಸ್ನಾನ ಮಾಡಿದರೆ ಪಾಪಗಳು ತೊಳೆದು ಹೋಗುತ್ತವೆ, ಮನಸ್ಸಿಗೆ ಶಾಂತಿ, ದೇಹಕ್ಕೆ ಉಲ್ಲಾಸ ಸಿಗುತ್ತದೆ. ತಿರುಮಲ ದೇವಸ್ಥಾನದಿಂದ 5 ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಆಕಾಶಗಂಗೆಯನ್ನ ತಲುಪಲು ಮೆಟ್ಟಿಲುಗಳು ಇವೆ. ಪ್ರವೇಶಕ್ಕೆ ಯಾವುದೇ ಶುಲ್ಕ ಇಲ್ಲ. ಈ ಪವಿತ್ರ ತೀರ್ಥದ ಬಗ್ಗೆ ವೇದಗಳಲ್ಲಿ ನಿರೂಪಿಸಲ್ಪಟ್ಟಿದೆ. ಗಂಗಾ ತೀರ್ಥವು ಭಗವಾನ್ ವೆಂಕಟೇಶ್ವರನ ಪಾದಕಮಲದಿಂದ ಹುಟ್ಟಿಕೊಂಡಿದೆ ಎಂದು ನಂಬಲಾಗಿದೆ. ಈ ನೀರನ್ನ ವೆಂಕಟೇಶ್ವರನ ಅಭಿಷೇಕಕ್ಕೆ ಬಳಸುವುದರಿಂದ ಮತ್ತಷ್ಟು ಪಾಸಿಟಿವ್ ಶಕ್ತಿ ಕೂಡ ವೃದ್ಧಿಸುತ್ತದೆ ಎನ್ನಲಾಗುತ್ತದೆ. ಈ ತೀರ್ಥದಿಂದ ನೀರು ಪ್ರತಿದಿನ ದೇವಾಲಯದ ಒಳಭಾಗಕ್ಕೆ ಅಂದ್ರೆ ಗರ್ಭಗೃಹಕ್ಕೆ ಪೈಪ್ ಮೂಲಕ ಸಾಗುತ್ತಿದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ತಿರುಮಲದ 7 ಪವಿತ್ರ ತೀರ್ಥ ಸ್ಥಾನಗಳಲ್ಲಿ ಇದು ಕೂಡ ಒಂದು ಎಂದು ನಂಬಲಾಗಿದೆ. ಬಂಡೆಗಳ ನಡುವೆ ಹರಿಯುವಂತಹ ನೀರಿನಿಂದ ಸ್ನಾನ ಮಾಡಿದರೆ ಪಾಪಗಳು ತೊಳೆದು ಹೋಗುತ್ತವೆ, ಮನಸ್ಸಿಗೆ ಶಾಂತಿ, ದೇಹಕ್ಕೆ ಉಲ್ಲಾಸ ಸಿಗುತ್ತದೆ. ತಿರುಮಲ ದೇವಸ್ಥಾನದಿಂದ 5 ಕಿಲೋಮೀಟರ್, ಕೇವಲ 5 ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಆಕಾಶಗಂಗೆಯನ್ನ ಇವತ್ತಿನ ದಿನ ನಾನು ವೀಕ್ಷಣೆ ಮಾಡಿದೆ. ಹಾಗೆ ಪವಿತ್ರ ತೀರ್ಥವನ್ನು ಕೂಡ ಸೇವಿಸಿದ ಆನಂದ, ಭಕ್ತಿ ಹಾಗೆ ಉಲ್ಲಾಸ ಎಲ್ಲವೂ ಕೂಡ ನನ್ನ ಮನಸ್ಸಿಗೆ ಸಿಕ್ತು. ನೋಡಿದ್ರಲ್ಲ ಸ್ನೇಹಿತರೆ, ವೆಂಕಟೇಶ್ವರನ ಪಾದ ಕಮಲದಿಂದ ಹುಟ್ಟಿಕೊಂಡಿದೆ ಎಂದು ನಂಬಲಾದ ಆಕಾಶಗಂಗಾ ತೀರ್ಥಕ್ಷೇತ್ರ ತಿರುಮಲದಿಂದ ಕೇವಲ 7 ಕಿಲೋಮೀಟರ್ ದೂರದಲ್ಲಿ.